ಈ ಹಿಂದ್ಗಡೆ ಕಾಣ್ತಿರೋ ಮನೆ ನನ್ನ ಚಿಕ್ಕಮ್ಮನ ಮಗಳು ತಂಗಿ ಮತ್ತು ಭಾವ ಅವರ ಮನೆ. ನಾನು ಅಂದರೆ ಮಾಮೂಲಿ ಬರೋ ಮನೆ, ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿ ಬಂದಿದ್ದೇನೆ. ಯಾಕೆ ಅಂತ ಹೇಳಿದರೆ ಅಲ್ಲಿ ಒಬ್ಬರು ಉದಯೋನ್ಮುಖ ಸಿನಿಮಾ ಸ್ಟಾರ್ ಅಲ್ಲಿ ಬಂದಿದ್ದಾರೆ ಇವತ್ತು. ಹಾಗೆ ಅವರನ್ನು ಮಾತಾಡಿಸಿ ಹೋಗುವಂತ ಬಂದಿದ್ದೇನೆ. ಹಾಗೆ ನಿಮಗೆ ಸಹ ಕ್ಯೂರಿಯಾಸಿಟಿ ಇರ್ಬೋದು ಯಾರು ಏನು ಅಂತ. ನೀವು ಸಿನಿಮಾ ಪ್ಲೇಯರ್ ಆಗಿದ್ದರೆ ನಿಮಗೆ ನೀವು ಹೊಯ್ಸಳ ಮೂವಿ ನೋಡಿರ್ತೀರಿ. ಅದರಲ್ಲಿ ಮೈನ್ ಹೀರೋ ಬಂದು ಡಾಲಿ ಧನಂಜಯ್ ಅವರು ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೆಕೆಂಡ್ ಹೀರೋ ಆಗಿ ನಮ್ಮ ಉದಯೋನ್ಮುಖ ಸ್ಟಾರ್ ಹೇಳಿದೆ ನಾನು, ಅವರು ಭಾಳ ಚೆನ್ನಾಗಿ ಸ್ಟಾರ್ಟಿಂಗಿಂದ ಕೊನೆ ತನಕ, ಅಂದರೆ ಎಲ್ಲ ಸ್ಟಾರ್ಟಿಂಗಿಂದ ಕೊನೆ ತನಕ ಅವರ ರೋಲ್ ಇದೆ. ಆಮೇಲೆ ಭಾಳ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಹಾಗೆ ಅವರ ಹೆಸರು ಏನು ಏನು ಅಂತ ನಿಮಗೀಗ ಕಾಡ್ತಾ ಇರ್ಬೋದು. ನಿಮಗೆ ಗೊತ್ತಿದ್ದವರಿಗೆ, ನೋಡಿದವರಿಗೆ ಗೊತ್ತಿರ್ಬೋದು. ಅವರೇ ಅನಿರುದ್ಧ್ ಭಟ್. ಹಾಗೆ ಅವ್ರನ್ನ ಮಾತಾಡಿಸುವ ಬನ್ನಿ ಬನ್ನಿ. ಅವರ ಗಾರ್ಡನ್ಸ್ ಅಷ್ಟೇ ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಇಲ್ಲಿ ತುಳಸಿ ಗಿಡ ಸಹ ಅಷ್ಟೇ ಭಾರಿ ಕಟ್ಟಿಂಗ್ ಎಲ್ಲ ಮಾಡಿದ್ದಾರೆ. ಒಳಗೆಲ್ಲ ಇರಬೇಕು.
ತೆನೆನೆ ಮೊದಲು ಕತ್ತರಿಸೋದು. ಜಾತ್ರೆಯಲ್ಲಿ ದಾದ ಮಾಡಿ ಅವಮಾನ.
ಈಗ ಇದು ಸಪೋರ್ಟಿವ್ ಮಾಡಿ ಕಾಣ್ತದೆ. ಇರಲಿ, ಮತ್ತೆ ಬೇಕಾದ್ರೆ ಕಟ್ ಮಾಡಿ ನೋಡಿ ಎಂತ ಇದು ನಾವು ಅಂತ. ಅನಿರುದ್ಧ್ ಹಾಯ್. ನೋಡಿ ಇವರ ಅನಿರುದ್ಧ್ ನೋಡಿ, ಚೆನ್ನಾಗಿ ನೋಡಿಕೊಳ್ಳಿ. ಇವ್ರ ಬಗ್ಗೆ ಆಗಲೇ ನಾನು ಹೇಳಿದೆ, ಇವರು ಉದಯೋನ್ಮುಖ ಪ್ರತಿಭಾವಂತ. ಪ್ರತಿಭಾವಂತ ಯಾಕೆ ಹೇಳಿದೆ ಅಂದರೆ ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಮತ್ತು ಅದ್ರ ಮೇಲಿಂದ ಯಾವುದೇ ಗಾಡ್ ಫಾದರ್ ಇಲ್ಲದೆ ಇವರು ಮುಂದೆ ಬಂದಿದ್ದಾರೆ. ಈಗ ಫಸ್ಟ್ ಟೈಮ್ ಅವರು ಆ ಮೂವಿಯಲ್ಲಿ ಸೆಕೆಂಡ್ ಹೀರೋ ಆಗಿ ಭಾಳ ಮಿಂಚಿದ್ದಾರೆ. ಮತ್ತು ಈಗಲೂ ಸಹ ಅಷ್ಟೇ ಅವರ ಬಾಯಿಂದಲೇ ಕೇಳುವ ಯಾವುದೋ ಒಂದು ಮೂವಿ ಕಿಚ್ಚ ಸುದೀಪ್ ಜೊತೆ ಅಲ್ಲಿ ಮೆಡ್ರಾಸಲ್ಲಿ, ಸಾರಿ ಚೆನ್ನೈಯಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಯಾವುದೇನು ಅಂತ ಅವ್ರ ಹತ್ರ ಮಾತಾಡಿಸುವ. ಈಗ ನಾನು ಹೊಸದಾಗಿ ಅವರು ಮೂವಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಹೇಳಿದೆ. ಹಾಗೆ ಯಾವ ಮೂವಿ ಅಂತ ಅವರೇ ಹೇಳ್ತಾರೆ. ಅಂದರೆ ಮೋಸ್ಟ್ಲಿ ಮೂವಿಗೆ ಹೆಸರು ಇಟ್ಟಿರ್ಲಿಕ್ಕಿಲ್ಲ, ಇನ್ನು ಹೆಸರು ಇಡಬೇಕಷ್ಟೇ. ಈಗ ಆಲ್ಮೋಸ್ಟ್ ಮುಗಿತಾ ಬಂತು ಹೇಳಿದರು.
ಹೌದೌದು, ಇಲ್ಲ, ಹೆಸರು ಕೂಡ ಟೈ ಆಗಿದೆ.
ಇಲ್ಲ.
ಮ್ಯಾಕ್ಸ್ ಅಂತ. ಈಗ ಇನ್ನೊಂದು ತಿಂಗಳು ಶೂಟಿಂಗ್ ಬಾಕಿ ಇದೆ ಅಷ್ಟೇ.
ಹಾಂ ಹಾಂ, ಆಗಲಿ.
ಸೊ ಮೇ ಬಿ ಈ ವರ್ಷ ಆಗಸ್ಟ್ ಹಾಗೆಲ್ಲ ರಿಲೀಸ್ ಆಗುತ್ತೆ.
ಹಾಂ, ಸರಿ ಸರಿ, ತುಂಬ ಸಂತೋಷ ಆಯಿತು. ಅಂದರೆ ಇವರು ಸೀರೀಸ್ ಟೈಪ್ ಅಂದರೆ ನೆಕ್ಸ್ಟ್ ಒಂದಾದಮೇಲೆ ನೆಕ್ಸ್ಟ್ ಕನೆಕ್ಷನ್ ಆಗಿ ಇನ್ನೊಂದು ಮೂವಿ ಸ್ಟಾರ್ಟ್ ಮಾಡಿದ್ದಾರೆ. ಅದು ಸಹ ಒಂದು ಡಾಲಿ ಧನಂಜಯ ಅವ್ರ ಜೊತೆ ಮತ್ತು ಕಿಚ್ಚ ಸುದೀಪ್ ಅವ್ರ ಜೊತೆ, ಹಾಗೆ ಒಳ್ಳೊಳ್ಳೆ ಆ್ಯಕ್ಟರ್ಗಳ ಜೊತೆ ಸೆಕೆಂಡ್ ಹೀರೋ, ನೆಕ್ಸ್ಟ್ ಮುಂದಕ್ಕೆ ಹೀರೋನೇ ಆಗ್ತಾರೆ ಅವರು. ಅಂದರೆ ಅದರಲ್ಲಿ ಸಹ ಅಷ್ಟೇ, ಸೆಕೆಂಡ್ ಹೀರೋ ಅಂದರೆ ಡಾಲಿ ಧನಂಜಯ ಅವರು ಮೈನ್ ಹೀರೋ ಆಗಿದ್ರು ಅಷ್ಟೇ. ಇವರಿಗೆ ಸಹ ರೋಲು ಫುಲ್ ಸ್ಟಾರ್ಟಿಂಗಿಂದ ಕೊನೆ ತನಕ ಇತ್ತು. ಭಾಳ ಚೆನ್ನಾಗಿ ಎಲ್ಲ ಅದರಲ್ಲಿ ಎಲ್ಲ ರೀತಿಯ ಆ್ಯಕ್ಟಿಂಗ್ ಇವರಿಗೆ ಮಾಡಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಇವರು ಭಾಳ ಚೆನ್ನಾಗಿ, ನೀವೇ ನೋಡಿ, ಮೂವಿ ನೋಡಿ ನಿಮಗೆ ಗೊತ್ತಾಗ್ತದೆ. ನೀವು ಆಲ್ರೆಡಿ ನೋಡಿರ್ಬೋದು, ನೋಡಿದವ್ರು ಮತ್ತೆ ಪುನಃ ನೋಡಿ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಅವರಿಗೆ ಇನ್ನು ಈ ಮೂವಿಯಲ್ಲಿ ಕೂಡ ಒಳ್ಳೆ ಚೆನ್ನಾಗಿ ಮಾಡಲಿ ಅಂತ ನಾವು ಅವರಿಗೆ ಶುಭ ಕೋರುವ.
Thank you, thank you, <laughs> thank you.
ಹಾಗೆ ಮಾತಾಡಲಾಯಿತು, ಆರಂಭದಲ್ಲಿ ಟೀ ಎಲ್ಲ ಕುಡಿತಾ ಇದ್ದೇವೆ. ನಾನು, ನನ್ನ ಭಾವ ವೇದಮೂರ್ತಿ, ವೇದಮೂರ್ತಿ ಅವರ ಅಕ್ಕನ ಮಗ, ಹಿಂದ್ಗಡೆ ಕಾಣ್ತಾ ಇದ್ದಾಳೆ ನನ್ನ ತಂಗಿ ಅನಿತಾ, ಮತ್ತು ಮೈನ್ ಹೀರೋ ಅನಿರುದ್ಧ್ ಭಟ್ ಎಲ್ಲ ಜೊತೆಯಲ್ಲಿ ಕುಡಿತಾ ಇದ್ದೇವೆ. ಕಾಫಿಗೋಸ್ಕರ ಕಾಯ್ತಾ ಇದ್ರು, ಹಾಗೆ ಕಾಫಿ ಫಿನಿಶ್ ಆಗ್ತಾ ಉಂಟು. ಆ ಜೊತೆಯಲ್ಲಿ ಕಾಫಿ ಕುಡ್ದೆಲ್ಲ ಆಯಿತು, ಮಾತಾಡೆಲ್ಲ ಆಯಿತು. ಇನ್ನು ಮತ್ತೆ ನಾನು ಪುನಃ ಹೋಗೋ ಟೈಮ್ ಆಯಿತು. ಅವರು ಸಹ ಅಷ್ಟೇ ನೈಟಲ್ಲಿ ಮತ್ತೆ ಪುನಃ ಹೋಗ್ತಾರೆ ಇವತ್ತು. ಹಾಗೆ ಅವರಿಗೆ ಬಾಯ್ ಹೇಳಿ ಹೊರಡುವ. ಅನಿರುದ್ಧ ಬಾಯ್.
<laughs> Bye.
ಹಾಗೆ ನನ್ನ ಭಾವ ವೇದಮೂರ್ತಿ ಅವರು ಸಹ ಇದ್ದಾರೆ, ಅವರಿಗೆ ಸಹ ಬಾಯ್. ಅವರ ಅಕ್ಕನ ಮಗ ಇದ್ದಾರೆ, ಬಾಯ್ ಬಾಯ್.
Bye bye. Bye.
ಹಾಗೆ ನನ್ನ ತಂಗಿಗೂ ಸಹ ಬಾಯ್ ಹೇಳಿ ಹೊರಡುತ್ತಾನೆ ಈಗ. ಬಾಯ್ ಅನಿತಾ.
ಬಾಯ್ ಗೋಪಾಲಣ್ಣ.
ಆ ಕೆಲಸ ಈ ಕೆಲಸ ಅದು ಇದು ಅಂತ ಎಲ್ಲ ಸಾಯಂಕಾಲ ಆಯಿತು, ಕತ್ತಲೆ ಆಯಿತು. ಅದರ ಮಧ್ಯದಲ್ಲಿ ಚೆನ್ನಾಗಿ ಮಳೆ ಬಂತು, ಚೆನ್ನಾಗಿ ಅಲ್ಲ ಸಾಮಾನ್ಯ ಮಳೆ ಬಂತು ಅಂತ ಮನಸ್ಸಿಗೂ ಸಹ ಹಗುರ ಆಯಿತು. ಹಾಗೆ ಇನ್ನು ಮಲಗೋ ಟೈಮ್ ಆಯಿತು. ನಾಳೆ ಮತ್ತೆ ಪುನಃ ಇನ್ನು ಬೇರೆ ವಿಡಿಯೋದೊಂದಿಗೆ ಸಿಗ್ತೇನೆ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್.